Tata group ಅಡಿಯಲ್ಲಿರುವ ಶೈಕ್ಷಣಿಕ ತಂತ್ರಜ್ಞಾನ ಸಂಸ್ಥೆಯಾದ ಟಾಟಾ ಕ್ಲಾಸ್ಎಡ್ಜ್ ಲಿಮಿಟೆಡ್ನೊಂದಿಗೆ ಸಂಸಿಧ್ ಗ್ರೂಪ್ ಆಫ್ ಸ್ಕೂಲ್ಸ್ ಅಧಿಕೃತವಾಗಿ ಪಾಲುದಾರಿಕೆ ಪಡೆದುಕೊಂಡಿದ್ದು, 400ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಸಂಸಿಧ್ ಮಾಡೆಲ್ ಯುನೈಟೆಡ್ ನೇಷನ್ 2025ರ ಕಾನ್ಫರೆನ್ಸ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಎಂಯುಎನ್ನ ಭಾಗವಾಗುವುದರಿಂದ ವಿದ್ಯಾರ್ಥಿಗಳು ನಾಯಕತ್ವ ಕೌಶಲ್ಯ, ಸಂಶೋಧನೆ, ಸಾರ್ವಜನಿಕ ಭಾಷಣ, ಸಮಸ್ಯೆ ಪರಿಹರಿಸುವ ಕೌಶಲ್ಯ, ವೃತ್ತಿಪರತೆ ಬೆಳೆಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮೌಲ್ಯ ಆಧಾರಿತ ಶಿಕ್ಷಣದ ಮೇಲೆ ಕೇಂದ್ರೀಕರಿಸುವ ಮೂಲಕ ಅನುಭವವನ್ನು ಹೆಚ್ಚಿಸುವ ಗುರಿಯನ್ನ ಹೊಂದಿದೆ ಅಂತ ಟಾಟಾ ಗ್ರೂಪ್ ಡೈರೆಕ್ಟರ್ ಬಲ್ದೀಪ್ ಸಿಂಗ್ ತಿಳಿಸಿದರು. ಸಂಸಿಧ್ ಗ್ರೂಪ್ ಆಫ್ ಸ್ಕೂಲ್ನ ಚೇರ್ಮನ್ ವಾಸ ಶ್ರೀನಿವಾಸ ರಾವ್ ಮಾತನಾಡಿ, ನಮ್ಮ ಸಂಸಿಧ್ ಗ್ರೂಪ್ ಆಫ್ ಸ್ಕೂಲ್ಸ್ ಯಾವಾಗಲೂ ಮಕ್ಕಳ ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತದೆ. ಟಾಟಾ ಕ್ಲಾಸ್ಎಡ್ಜ್ ಜೊತೆಗೂಡಿ ನಾವು ಶಿಕ್ಷಣದಲ್ಲಿ ಹೊಸ ಅಲೆ ತರಲು ಹೊರಟಿದ್ದೇವೆ. ವಿದ್ಯಾರ್ಥಿಗಳು ಕೇವಲ ಅಂಕಗಳಿಗೆ ಸೀಮಿತವಾಗದೆ ತಮ್ಮ ಸೃಜನಶೀಲತೆ, ಚಿಂತನೆ ಹಾಗೂ ತಾಂತ್ರಿಕ ಜ್ಞಾನವನ್ನು ಬೆಳೆಸಿಕೊಳ್ತಾರೆ. ಈ ಸಹಕಾರ ನಮ್ಮ ಶಾಲೆಯ ಮಕ್ಕಳ ಭವಿಷ್ಯವನ್ನ ಮತ್ತಷ್ಟು ಬೆಳಗಿಸಲಿದೆ ಅಂತ ನನಗೆ ಭರವಸೆ ಇದೆ ಅಂತ ತಿಳಿಸಿದರು. ಟಾಟಾ ಕ್ಲಾಸೆಡ್ಸ್ನ ಚೀಫ್ ಟೆಕ್ನಿಕಲ್ ಆಫೀಸರ್ ಅರ್ಜಿತ್ ಮಾತನಾಡಿ, ನಮ್ಮ ದೃಷ್ಟಿಕೋನ ಕೇವಲ ಪಠ್ಯಪುಸ್ತಕಗಳೊಂದಿಗೆ ಸೀಮಿತವಾಗಿಲ್ಲ. ಮಾಡೆಲ್ ಯುನೈಟೆಡ್ ನೇಷನ್ ಮೂಲಕ ನಾವು ವಿದ್ಯಾರ್ಥಿಗಳಿಗೆ ವಿಶ್ವದ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳುವ, ಚರ್ಚಿಸುವ ಹಾಗೂ ನಾಯಕತ್ವ ತೋರಿಸುವ ಅವಕಾಶ ಕಲ್ಪಿಸುತ್ತಿದ್ದೇವೆ. ಇದು ನಮ್ಮ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹಾಗೂ ಜಾಗತಿಕ ಮನೋಭಾವ ಬೆಳೆಸಲು ಸಹಕಾರಿ. ಅದರ ಜೊತೆಗೆ ಎಂಯುಎನ್ ಕಾರ್ಯಕ್ರಮವು ಮಕ್ಕಳಿಗೆ ವಿಶ್ವದ ವಿದ್ಯಾರ್ಥಿಗಳೊಂದಿಗೆ ಸಮಾನ ಹಂತದಲ್ಲಿ ನಿಲ್ಲುವ ಶಕ್ತಿ ನೀಡುತ್ತದೆ. ನಮ್ಮ ಸಮಿತಿಯ ಪರವಾಗಿ ಹೇಳೋದಾದ್ರೆ, ಇಂದಿನ ಮಕ್ಕಳು ನಾಳೆಯ ರಾಷ್ಟ್ರ ನಿರ್ಮಾಣಕಾರರು ಅಂತ ತಿಳಿಸಿದರು. ಕಾಲೇಜಿನ ಪ್ರಾಂಶುಪಾಲರು ಮಾತನಾಡಿ, ಮಾಡೆಲ್ ಯುನೈಟೆಡ್ ನೇಷನ್ ಕುರಿತು ತರಬೇತಿ, ಮಕ್ಕಳಲ್ಲಿ ಇರಬೇಕಾದ ಗುಣ, ಮುಂದಿನ ಹೊಸ ಯೋಜನೆಗಳ ಕುರಿತು ವಿವರವಾಗಿ ತಿಳಿಸಿದರು.
Thank you, thank you so much. Thank you for coming once again and actually asking us this question. So I think we saw that energy during this whole event with children. And in addition, I think from a collaboration perspective, a lot of academic excellence program that we have started. One of the very recently concluded engagement program that we concluded, which is Tata Build India program, where I think 14 Samsidh schools children have participated in big numbers. And I'm really happy to say that the kind of creativity, the kind of thought process the students and the children has shown is very, very encouraging. We will be doing lot such initiative. We will start seeing changes or rather improvement in our academic programs. This is something that we are working with Mr. Vasa and Mr. Govindrajan to keep refining and keep Revisiting them. And then of course, from an engagement perspective, we will see a lot more engagement going forward. These engagements will be largely from a teacher's perspective as well as a student perspective, giving students some platform, a national level platform where they can actually participate and show their talents. So yes, I think this is what we have achieved in 3 months. A long way to go, but very, very teacher-centric and children-centric initiatives that we will be initiating in the coming months.
ವರದಿ ರಮ್ಯಕೃಷ್ಣ, ಮೆಂಡು news network, Yelahanka.
Mendu news network, ಸತ್ಯದ ಕನ್ನಡಿ.